ಜಿಹಾದಿಗಳು ಪೊಲೀಸರಿಗೆ ನೇರವಾಗಿ ಹೇಳ್ತಾರೆ, ಇಲ್ಲ ಬೇಡ, ಇಲ್ಲಿ ಬಿಡಬಾರ್ದು ನೀವು, ಇವ್ರ ಮೆರವಣಿಗೆ ಇಲ್ಲಿ ಬರಬಾರ್ದು, ಇವ್ರ ಮೆರವಣಿಗೆ ಬಂದ್ರೆ ಖಂಡಿತವಾಗ್ಲೂ ನಾವು ಸುಮ್ಮನೆ ಇರೋದಿಲ್ಲ, ನಾವು ಜೀವಕ್ಕೆ ಅಪಾಯ ಒಡ್ಡಿದ್ರು ಚಿಂತೆಲ್ಲ, ಇದನ್ನು ನಾವು ತಡಿತೀವಿ ಅಂತ ಹೇಳ್ತಾರೆ. ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ನಮ್ಗೆ ಹೇಳ್ತಾರೆ, ಇದೊಂದು ಆಕಸ್ಮಿಕವಾಗಿದೆ, ಇದು ಕೋಮು ಗಲಭೆ ಅಲ್ಲ ಅಂತ. ಅಲ್ಲಿ ಅವತ್ತು ಆ ಜಿಹಾದಿಗಳ ಕೈಲಿ ಲಾಂಗ್ಗಳಿದ್ವು, ಆ ಜಿಹಾದಿ ಕೈಗಳ ಕೈಲಿ ಮಚ್ಚುಗಳಿತ್ತು, ಆ ಜಿಹಾದಿಗಳ ಕೈಯಲ್ಲಿ ಕಲ್ಲುಗಳಿತ್ತು, ಆ ಜಿಹಾದಿ ಕೈಗಳ ಕೈಲಿ ಪೆಟ್ರೋಲ್ ಬಾಂಬ್ಗಳಿದ್ವು. ಇಷ್ಟೆಲ್ಲವೂ ಆಕಸ್ಮಿಕವಾಗಿ ಬರ್ಲಿಕ್ಕೆ ಸಾಧ್ಯನಾ? ಇವತ್ತಿನ ಸರ್ಕಾರ ಅವೆಲ್ಲವೂ ನೋಡಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತಿದೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಸರ್ಕಾರಕ್ಕೆ ಬಂದ್ರು ಅದರಲ್ಲಿ ಅವರು ಸಫಲರಾಗ್ತಾ ಇದ್ದಾರೆ. ಹಿಂದೂಗಳಿಗೆ ತೊಂದರೆ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಸರ್ಕಾರಕ್ಕೆ ಬಂದಿದ್ದಾರೆ. ಸೊ ಅದೆಲ್ಲವನ್ನೂ ಕೂಡ ಈ ಕೋಮಿನ ಮುಖಾಂತರ ಅವ್ರು ಮಾಡಿಸ್ತಾ ಇದ್ದಾರೆ. ನಮ್ಮೆಲ್ರಿಗೂ ತಿಳಿದಂಗೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬದ್ರಿಕೊಪ್ಪಲು ಗ್ರಾಮದಲ್ಲಿ ಗಣೇಶೋತ್ಸವದ ಅಂಗವಾಗಿ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಮಾಡಿ ಪ್ರತಿ ವರ್ಷದಂತೆ ಅಲ್ಲಿ ಈ ವರ್ಷವೂ ಕೂಡ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಕೊನೆಯ ದಿನ ವಿಸರ್ಜನೆ ಮಾಡಬೇಕು ಅಂತನೋ ದಿನವನ್ನ ಮೆರವಣಿಗೆಯ ಮೂಲಕ ಮಾಡಬೇಕು ಅಂತ ಆ ಬದ್ರಿಕೊಪ್ಪಲು ಗ್ರಾಮದಿಂದ ನಾಗಮಂಗಲಕ್ಕೆ ಹೋಗ್ತಿರ್ಬೇಕಾದ್ರೆ ದುರಂತವೇ ನಡೆಯುತ್ತೆ. ಆ ದುರಂತದ ಸತ್ಯ ಏನು ಅಂತ ತಿಳ್ಕೊಳ್ಳಿಕ್ಕೆ ಸ್ವತಃ ನಾವೇ, ಅಂದ್ರೆ ನಮ್ಮ ವಕೀಲರ ಒಂದು ತಂಡ ಜೋಡಿಸ್ಕೊಂಡು ನಾವೆಲ್ಲ ಒಂದು 20 ಜನ ಆ ಗ್ರಾಮಕ್ಕೆ ಹೋಗಿದ್ವಿ, ನಾಗಮಂಗಲಕ್ಕೆ ಹೋಗಿದ್ವಿ, ಗ್ರಾಮಕ್ಕೆ ಹೋಗಿದ್ವಿ, ಅಲ್ಲಿ ಜನರನ್ನ ಭೇಟಿ ಆದ್ವಿ, ಮಾತಾಡಿದ್ವಿ, ಆ ಘಟನಾ ಸ್ಥಳಗಳಿಗೆ ಭೇಟಿ ಕೊಟ್ವಿ. ಅಲ್ಲಿ ವಿಚಾರಣೆ ಮಾಡಿದಾಗ ನಾವೆಲ್ಲ ಒಂದಿಷ್ಟು ಸತ್ಯಶೋಧನೆಯನ್ನ ಮಾಡಿದಾಗ ನಮ್ಮ ಅರಿವಿಗೆ ಒಂದು ಬಂದಿತ್ತು. ನಾವೆಲ್ಲ ತಿಳ್ಕೊಂಡ್ವಿ. ಈ ಒಂದು 4 ದಿನಗಳ ಹಿಂದೆ ನಾವೆಲ್ಲ ವಕೀಲರು ಸೇರ್ಕೊಂಡು ಒಂದು ಸತ್ಯಶೋಧನೆ ಟೀಮ್ ಮಾಡಿ ಹೋಗಿ ನಾಗಮಂಗಲ ತಾಲೂಕಿನ ಬದ್ರಿ ಕೊಪ್ಪಲು ಗ್ರಾಮಕ್ಕೆ ಹೋದಾಗ ಮೊದಲನೇದಾಗಿ ನಾವು ಆ ಗ್ರಾಮಕ್ಕೆ ಹೋದ ತಕ್ಷಣ, ನಾಗಮಂಗಲಕ್ಕೆ ಹೋದ ತಕ್ಷಣನೇ ಅಲ್ಲಿ ತಹಸೀಲ್ದಾರ್ ಆಫೀಸಿನ ಕಾಂಪೌಂಡ್ ಒಳಗಿರ್ತಕ್ಕಂಥ ಒಂದು ಅಂಬೇಡ್ಕರ್ ಪ್ರತಿಮೆ ಇದೆ. ಆ ಪ್ರತಿಮೆಗೆ ಹೋಗಿ ನಾವು ಪುಷ್ಪಾರ್ಚನೆ ಮಾಡ್ತೀವಿ, ಮಾಲಾರ್ಪಣೆ ಮಾಡ್ತೀವಿ. ಕಾರಣ ಇಷ್ಟೇ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಅಂದಿನ ದಿನ ಅಲ್ಲಿಯ ಕಿಡಿಗೇಡಿಗಳು, ಜಿಹಾದಿಗಳು ಅಂತ ಕರ್ಸ್ಕೊಳ್ಳುವಂತವ್ರು ಅವತ್ತು ಅಂಬೇಡ್ಕರ್ ಅವರ ಪುತ್ಥಳಿಗೆ ಚಪ್ಪಲಿಯನ್ನು ಎಸಿತಾರೆ, ಕುಡಿದ ಬಾಟಲ್ಗಳನ್ನು ಎಸಿತಾರೆ, ಅವರಿಗೆ ಅವಮಾನವನ್ನು ಮಾಡ್ತಾರೆ. ಇಷ್ಟೆಲ್ಲವನ್ನೂ ಕೂಡ ಮಾಡಿದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಅವತ್ತು ನಿಸ್ಸಹಾಯಕರಾಗಿ ಕೈ ಕಟ್ಕೊಂಡು ನಿಂತಿರ್ತಾರೆ. ಸೊ ಅಂತಹ ಒಂದು ವಿಶಿಷ್ಟ ವ್ಯಕ್ತಿತ್ವ ಡಾಕ್ಟರ್ BR Ambedkar ಅವರಿಗೆ ಅವರು ಅವಮಾನ ಮಾಡಿದ್ರು. ಸೊ ಅವತ್ತು ನಾವು ನಾಗಮಂಗಲಕ್ಕೆ ಹೋದ ತಕ್ಷಣ ಮೊಟ್ಟ ಮೊದಲನೇ ಬಾರಿಗೆ ನಾವು ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಹೋಗಿ ನಾವು ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಕ್ಷಮೆಯನ್ನು ಯಾಚಿಸ್ತಾ ಮತ್ತು ಅವರಿಗೆ ಗೌರವವನ್ನು ಸಲ್ಲಿಸಿದ್ವಿ. ಅದಾದ ನಂತರ ಪ್ರತಿಯೊಂದು ಅಲ್ಲಿ ಸುಮಾರು 4ರಿಂದ 5 ಅಂಗಡಿಗಳನ್ನ, ಅಂದ್ರೆ ದೊಡ್ಡ ದೊಡ್ಡ ಬೆಲೆ ಬಾಳತಕ್ಕಂಥ, ದೊಡ್ಡ ದೊಡ್ಡ ವಸ್ತುಗಳಿರ್ತಕ್ಕಂಥ ಹೆಚ್ಚಿನ ಬೆಲೆ ಬಾಳುವ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಭಸ್ಮ ಮಾಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿತ್ತು. ಸೊ ಹಾಗಾಗಿ ಆ ಘಟನಾ ಸ್ಥಳಕ್ಕೆ ನಾವು ಹೋದ್ವಿ. ಭೀಮ್ರಾಮ್ ಅಂತ ಒಬ್ಬ ನಮ್ಮ ಕಾರ್ಯಕರ್ತ, ಅವನು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಸಾಕಷ್ಟು ಇನ್ವೆಸ್ಟ್ ಮಾಡಿದ್ದಾನೆ ಆ ಬಿಸ್ನೆಸ್ಗೆ. ಬಟ್ಟೆ ವ್ಯಾಪಾರಿ. ಆ ಬಟ್ಟೆ ವ್ಯಾಪಾರಿ ಅವನ್ನ ನಾವು ವಿಚಾರ ಮಾಡಿ ಕೇಳಿದಾಗ, ನಾವು ಅಂಗಡಿಲಿ ಹೋದಾಗ ನೋಡ್ತೀವಿ ಎಲ್ಲವೂ ಸುಟ್ಟು ಕರಕಲಾಗಿದೆ, ಏನೂ ಉಳಿದಿಲ್ಲ. ಒಂದು ಗ್ಲಾಸ್ ಪೀಸು ಕೂಡ ಕರಿಗೆ ಅಲ್ಲಿ ಕರಕಲಾಗಿ ಬಿದ್ದಿದ್ದಾವೆ. ಆ ರೀತಿಯಾಗಿ ಬಾಂಬ್ಗಳನ್ನ ಎಷ್ಟು, ಪೆಟ್ರೋಲ್ ಬಾಂಬ್ಗಳನ್ನ ಎಷ್ಟು ಸುಟ್ಟು ಬಿಟ್ಟಿದ್ದಾರೆ. ಕಾರಣ ಏನಂತ ಕೇಳಿದಾಗ, ಪ್ರತಿನಿತ್ಯ ಯಾವ ವ್ಯಕ್ತಿಗಳು ಅವನ ಜೊತೆಗೆ ಒಡನಾಟದಲ್ಲಿದ್ರು, ಅಂದ್ರೆ ಆ ಅಂಗಡಿಯ ಹಿಂದೆ ಮುಂದೆ ಇರ್ತಕ್ಕಂಥವ್ರು, ಪಕ್ಕದಲ್ಲಿ ಇರ್ತಕ್ಕಂಥವ್ರು ಏನು ಓಡಾಡ್ತಾ ಇದ್ರು, ಅಂದ್ರೆ ಮುಸ್ಲಿಮರು, ಜಿಹಾದಿಗಳು, ಅವರು ಇವನ್ ಅಂಗಡಿನ ಕಂಡ್ರೆ ಪ್ರತಿನಿತ್ಯ, ಏ ನಿಂದು ಬಿಸ್ನೆಸ್ ಭಾಳ ಚೆನ್ನಾಗಿದೆ ಕಣೋ, ನಮ್ಮ ಬಿಸ್ನೆಸ್ಗಿಂತ ನೀನು ಮುಂದುವರ್ತೀಯ, ನಿನಗೆ ಚೆನ್ನಾಗಿ ದುಡ್ಡು ಬರುತ್ತೆ, ನಮ್ಗೆ ಬರ್ತಾ ಇಲ್ಲ ಅಂತ ಅವನಿಗೆ ಹೇಳಿ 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 ಹೋಗೋರು. ಅಂದರೆ ಅವನ ವ್ಯಾಪಾರದ ಮೇಲೆ ಅವ್ರಿಗೆ ಕಣ್ಣು. ಒಬ್ಬ ಹಿಂದೂ ವ್ಯಾಪಾರಿ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಿಸ್ನೆಸ್ ಮಾಡ್ತಾನೆ ಅಂತಂದ್ರೆ ಅವ್ರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಪ್ರತಿನಿತ್ಯ ಅದನ್ನ ಅವನಿಗೆ ಜೋಕ್ ಮಾಡೋದ್ರ ಮುಖಾಂತರ, ಅವನು ಹೇಳೋ ಮುಖಾಂತರ ಅವನನ್ನು ಕುಟುಕ್ತಾ ಇದ್ರು. ಬಟ್ ಅವನು ಅಷ್ಟಕ್ಕೆ ಅವನು ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ, ಬಿಟ್ಬಿಡ್ತಿದ್ದ, ಮತ್ತೆ ಮುಂದುವರಿತಾ ಇತ್ತು, ಬಿಸ್ನೆಸ್ ಮಾಡ್ತಾ ಇದ್ರು. ಅವನು ಅದೇ ಬಿಲ್ಡಿಂಗ್ ಅನ್ನ ಎದುರುಗಡೆನೆ ಅವನ ಮನೆ, ಅವನ ಮನೆ ಇರೋದಲ್ಲೇನೆ. ಸೊ ಈ ಅವತ್ತಿನ ದಿನ ಆ ನಾಗಮಂಗಲದಲ್ಲಿ ಈ ಬದ್ರಿಕೊಪ್ಪಲ ಗ್ರಾಮದಿಂದ ಯುವಕರು ಏನು ಗಣೇಶೋತ್ಸವವನ್ನು ತಗೊಂಡ್ ಬರ್ತಾರೆ, ಮೆರವಣಿಗೆಯನ್ನು ತಗೊಂಡ್ ಬರ್ತಾರೆ. ಆ ಮೆರವಣಿಗೆಯನ್ನು ತರಬೇಕಾದ್ರೆ ಅಲ್ಲೊಂದು ಸರ್ಕಲ್ ಬರುತ್ತೆ. ಅಂದ್ರೆ ಆ ನಾಗಮಂಗಲದಲ್ಲಿ ಅದು ಮೈಸೂರಿಗೆ ಹೋಗುವಂತ ಸರ್ಕಲ್. ಆ ಮೈಸೂರಿಗೆ ಹೋಗುವಂತ ಸರ್ಕಲ್ ಹತ್ರ ಅವ್ರು ಬರ್ತಾರೆ. ಬಂದಾಗ ಸಹಜವಾಗಿ ಮೆರವಣಿಗೆ ಆಗುತ್ತೆ, ಕಾರ್ಯಕರ್ತರು ಕುಣಿತಾ ಇರ್ತಾರೆ, ಗಣೇಶೋತ್ಸವದ ವಿಸರ್ಜನೆ ಇದೆ, ನಮ್ಮ ಧಾರ್ಮಿಕ ಹಕ್ಕು ಕೂಡ ಹೌದು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವೂ ಹೌದು, ನಾವು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡೋದ್ರಲ್ಲಿ ತಪ್ಪಿಲ್ಲ, ನಮ್ಮ ಸಂವಿಧಾನಾತ್ಮಕವಾದ ಹಕ್ಕು ಕೂಡ ಹೌದದು. ಆ ರೀತಿ ನಾವು ಮಾಡಬೇಕಾದ್ರೆ ಕಿಡಿಗೇಡಿಗಳು ಬಂದು, ಬೇಡ, ಇಲ್ಲಿ ನಮಗೆ ಸಂಬಂಧಪಟ್ಟಂತ ಮಸೀದಿ ಇದೆ, ಈ ಮಸೀದಿ ಮುಂದೆ ನೀವು ಮೆರವಣಿಗೆಗೆ ಬರಬಾರದು ಅಂತ ಹೇಳ್ತಾರೆ. ಆಗ ಸಹಜವಾಗಿ ಕಾರ್ಯಕರ್ತರು ಯಾಕೆ ಬರಬಾರ್ದು, ಇದು ಪಬ್ಲಿಕ್ ರಸ್ತೆ, ಇಲ್ಲಿ ನಾವು ಪ್ರತಿ ವರ್ಷದಂತೆ ಮೆರವಣಿಗೆ ಮಾಡ್ತೀವಿ, ಯಾಕೆ ತಡಿತೀರಂತ ಕೇಳಿದಾಗ, ಇಲ್ಲ ಬೇಡ ಬೇಡ, ನಮಗೆ ನಮ್ಮದೇ ಆದಂತ ಅಲ್ಲಿ ಧರ್ಮದ ರಸ್ತೆ ಇದೆ, ನಾವಲ್ಲಿ ಇರ್ತೀವಿ, ಅಲ್ಲಿ ಬಂದು ನೀವು ಮೆರವಣಿಗೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಘಾಸಿ ಆಗುತ್ತೆ, ನೀವು ಬರಬಾರ್ದು ಅಂತ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ತಡೆಯೋದಕ್ಕೆ ಪ್ರಯತ್ನ ಪಟ್ಟಾಗ ನಮ್ಮ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗುತ್ತೆ. ಅವಾಗ ಸಹಜವಾಗಿ ಯಾಕೆ ತಡೀತಾರೆ, ಹೀಗೆಲ್ಲ ಆಗಬಾರ್ದು ಅಂದಾಗ ಅದೇ ಸ್ಥಳದಲ್ಲಿ ನಿಂತಿರ್ತಕ್ಕಂಥ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಆ ಒಂದು ಕೋಮಿಗೆ ಸಂಬಂಧಪಟ್ಟಂತ ಜಿಹಾದಿಗಳು ಪೊಲೀಸರಿಗೆ ನೇರವಾಗಿ ಹೇಳ್ತಾರೆ, ಇಲ್ಲ ಬೇಡ, ಇಲ್ಲಿ ಬಿಡಬಾರ್ದು ನೀವು, ಇವ್ರ ಮೆರವಣಿಗೆ ಇಲ್ಲಿ ಬರಬಾರ್ದು, ಇವ್ರ ಮೆರವಣಿಗೆ ಬಂದ್ರೆ ಖಂಡಿತವಾಗ್ಲೂ ನಾವು ಸುಮ್ಮನೆ ಇರೋದಿಲ್ಲ, ನಾವು ಜೀವಕ್ಕೆ ಅಪಾಯ ಒಡ್ಡಿದ್ರು ಚಿಂತೆಲ್ಲ, ಇದನ್ನ ನಾವು ತಡಿತೀವಿ ಅಂತ ಹೇಳ್ತಾರೆ. ಆಗ ಸಹಜವಾಗಿ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾರೆ, ಯಾಕೆ ಬರಬಾರ್ದು, ಏನಾಗಿದೆ, ಯಾಕೆ ತಡಿತೀರಿ ಅಂತ ಹೇಳಿ. ಈ ರೀತಿ ವಾಗ್ವಾದ ನಡೀತಿರ್ಬೇಕಾದ್ರೆ ಪೊಲೀಸರು ಮಧ್ಯ ಬಂದು ಪ್ರವೇಶಿಸಿದಾಗ ಪೊಲೀಸರ ಕೈಗೇನು ಅದನ್ನ ತಡೆಯೋದಕ್ಕಾಗೋದಿಲ್ಲ. ಅವರು ಏಕಾಏಕಿ ಎಲ್ಲಿದ್ರೋ ಹೇಗಿದ್ರೋ ಗೊತ್ತಿಲ್ಲ, ಎಲ್ಲಿಂದ ತಂದ್ರೋ ಗೊತ್ತಿಲ್ಲ, ಅಲ್ಲಿ ಅವತ್ತು ಆ ಜಿಹಾದಿಗಳ ಕೈಲಿ ಲಾಂಗ್ಗಳಿದ್ವು, ಆ ಜಿಹಾದಿ ಕೈಗಳ ಕೈಲಿ ಮಚ್ಚುಗಳಿತ್ತು, ಆ ಜಿಹಾದಿಗಳ ಕೈಯಲ್ಲಿ ಕಲ್ಲುಗಳಿತ್ತು, ಆ ಜಿಹಾದಿ ಕೈಗಳ ಕೈಲಿ ಪೆಟ್ರೋಲ್ ಬಾಂಬ್ಗಳಿದ್ವು. ಇಷ್ಟೆಲ್ಲವೂ ಆಕಸ್ಮಿಕವಾಗಿ ಬರ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಇದೊಂದು ಪೂರ್ವ ನಿಯೋಜಿತ. ಬಂಧುಗಳೇ, ನಾನು ಇದನ್ನ ಯಾಕೆ ಹೇಳಿದೆ ಮೊದಲೇ, ಆ ಬಟ್ಟೆ ಅಂಗಡಿ ಅವನ ವಿಚಾರ ಯಾಕೆ ಹೇಳಿದೆ ಅಂದ್ರೆ, ಈ ಸರ್ಕಲ್ಗೂ ಆ ಬಟ್ಟೆ ಅಂಗಡಿಗೂ ಸಾಕಷ್ಟು ಅಂತರದಲ್ಲಿದೆ. ಇದೇನೋ ಸರ್ಕಲ್ಗೆ ಹತ್ತಿರತಕ್ಕಂಥ ಅಂಗಡಿ ಏನೋ ಸಿಟ್ಟಲ್ಲಿ ಬಂದ್ ಮಾಡಿದ್ರು, ಎಸಿಬೇಕಾದ್ರಲ್ಲಿ ಬಿತ್ತು ಅಲ್ಲ, ಅವನ ಅಂಗಡಿ ಇರೋದೇ ಬೇರೆ ಕಡೆ. ಆ ರೀತಿ ಸುಮಾರು 5 ರಿಂದ 6 ಹಿಂದೂಗಳ ಅಂಗಡಿಗಳೇನು ಸುಟ್ಟಿದೆ, ಭಸ್ಮ ಆಗಿದೆ, ಅವು ಯಾವ ಕೂಡ ಹತ್ರದಲ್ಲಿರ್ತಕ್ಕಂಥದ್ದಲ್ಲ, ಆ ಸರ್ಕಲ್ಗೆ ಹೊಂದ್ಕೊಂಡಿರ್ತಕ್ಕಂಥದ್ದಲ್ಲ, ಬೇರೆ ಬೇರೆ ಸ್ಥಳದಲ್ಲೇ ಇರ್ತಕ್ಕಂಥದ್ದು. ಬಟ್ ಈ ರೀತಿ ಒಂದು ಗಲಭೆನ ಸೃಷ್ಟಿ ಮಾಡಿ ಹಿಂದೂಗಳಿಗೆ ಸಂಬಂಧಪಟ್ಟಂತ ವ್ಯಾಪಾರ ಸ್ಥಳಗಳನ್ನ ಮತ್ತು ಅವರಿಗೆ ಲಾಸ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ, ಅವ್ರನ್ನ ಸುಡಬೇಕು ಅಂತ ಅನ್ನೋ ಉದ್ದೇಶದಿಂದ, ಅವ್ರನ್ನ ನಾಶ ಮಾಡ್ಬೇಕು ಅನ್ನೋ ದುರುದ್ದೇಶದಿಂದ ಇವ್ರೇನ್ ಮಾಡ್ತಾರೆ, ಎಲ್ಲೋ ಇರ್ತಕ್ಕಂಥ ಅಂಗಡಿಗೆ ಹೋಗಿ ಪೆಟ್ರೋಲ್ ಬಾಂಬ್ ಹಾಕ್ತಾರೆ. ಸುಮಾರು 1.5 ಕೋಟಿಗಿಂತ ಹೆಚ್ಚಿಗೆ ಬೆಲೆ ಬಾಳ್ತಕ್ಕಂಥ ಆ ಬಟ್ಟೆಗಳನ್ನ ಪೆಟ್ರೋಲ್ ಬಾಂಬ್ ಎಸೆದು ಅದಿಷ್ಟನ್ನು ಭಸ್ಮ ಮಾಡ್ತಾರೆ. ಏನಾಗಿದ್ರೆ ಇವ್ರ ಉದ್ದೇಶ? ಕೇವಲ ಕೋಮುಗಲಭೆ ಆಗಿತ್ತು ಅಂದ್ರೆ ಅವರು ಪೊಲೀಸರು ಮಧ್ಯವರ್ತಿಗಳಾಗಿದ್ರು, ಅವ್ರು ಬಂದಿದ್ರು, ಅವ್ರು ಹೇಳಿದ್ರೆ ಸುಮ್ಮನೆ ಆಗ್ಬಹುದಾಗಿತ್ತು ಅಥವಾ ತಡಿಬಹುದಾಗಿತ್ತು. ಉದ್ದೇಶ ಅವ್ರದ್ದು ಅದಾಗಿರ್ಲಿಲ್ಲ. ಉದ್ದೇಶ ಹಿಂದೂಗಳ ವ್ಯಾಪಾರಿಗಳನ್ನ ಸುಡಬೇಕು, ಹಿಂದೂಗಳ ವ್ಯಾಪಾರವನ್ನ ತಡಿಬೇಕು ಅನ್ನೋ ದುರುದ್ದೇಶದಿಂದ ಈ ರೀತಿಯಾಗಿ ಪೆಟ್ರೋಲ್ ಬಾಂಬ್ಗಳನ್ನ ಎಸಿತಾರೆ. ಅಷ್ಟೇ ಅಲ್ಲ, ಕಲ್ಲುಗಳನ್ನ ಎಸಿತಾರೆ ಕಾರ್ಯಕರ್ತರ ಮೇಲೆ, ಗಣಪತಿ ಕಲ್ಲುಗಳನ್ನ ಎಸಿತಾರೆ, ಮಚ್ಚುಗಳನ್ನು ತೋರಿಸ್ತಾರೆ. ಮೈಸೂರು ರಸ್ತೆಯಲ್ಲಿ ಹೋಗ್ತಾ ಎಡಗಡೆ ಒಂದು ಅಂಗಡಿ ಇದೆ, ಪಂಪ್ ಸೆಟ್ಟಿನ ಅಂಗಡಿ.
ಅಲ್ಲಿ ಬೋರ್ವೆಲ್ಗಳು ಅಂದರೆ ಈ ಸಬ್ಮರ್ಸಿಬಲ್ ಮೋಟರ್ಗಳಿದಾವೆ, ಒಂದೊಂದು 60,000, 70,000, 80,000, 1 ಲಕ್ಷದವರೆಗೂ ಬೆಲೆ ಬಾಳತಕ್ಕಂಥ ಮೋಟರ್ಗಳಿದೆ. ಆ ಅಂಗಡಿಯ ಮಾಲೀಕ ಆ ಘಟನೆ ನಡಿಬೇಕಾದ್ರೆ ಅದ್ರ ಮುಂದೆ ನಿಂತಿರ್ತಾರೆ. ನಿಂತಾಗ ಅಲ್ಲಿ ಬೈಕ್ಗಳ ಮೇಲೆ ಬಂದಂಥ ಈ ಜಿಹಾದಿಗಳು, ಮಾಸ್ಕ್ ಹಾಕೊಂಡಂಥ ಜಿಹಾದಿಗಳು, ಇವ್ರು ಬಂದು ಆ ಸೆಟ್ರಸ್ನ ಓಪನ್ ಮಾಡಿ ಆ ಒಳಗಡೆ ಬಾಂಬನ್ನು ಎಸಿತಾರೆ, ಪೆಟ್ರೋಲ್ ಬಾಂಬನ್ನು ಎಸಿತಾರೆ. ಆ ವ್ಯಕ್ತಿಯಲ್ಲಿ ನಿಂತು ತಡಿತಾರೆ, ಬೇಡ ಕಂಡ್ರು ಮಾಡಬೇಡಪ್ಪ, ದಯವಿಟ್ಟು ಮಾಡಬೇಡಿ, ನಮ್ದು ದುಡ್ಡಿದೆ ಹಾಳಾಗುತ್ತೆ, ಯಾಕೆ ನಮಗೂ ನಿಮಗೂ ಏನಿದೆ, ಯಾಕೆ ಹಂಗೆ ಮಾಡ್ತಾರೆ ಅಂತ ಕೇಳಿದಾಗ ಅವರು ಉತ್ತರ ಕೊಡ್ತಕ್ಕಂಥದ್ದು ಏನಂದ್ರೆ, ನಿಮಗೆ ಜೀವ ಬೇಕಿತ್ತು ಅಂದ್ರೆ ಮಾತ್ರ ನೀವು ಓಡ್ ಹೋಗ್ರಿ, ಇಲ್ಲಾಂದ್ರೆ ನಿಮ್ಮನ್ನು ಸುಡ್ತೀವಿ ಅಂತ ಹೇಳಿ ಆ ಮನುಷ್ಯನ ಎದುರುಗಡೆನೆ ಅವನ ಅಂಗಡಿ ಬೆಂಕಿ ಹಚ್ತಾರೆ. ಎಂಥ ದುರಂತ ಬಂಧುಗಳೇ. ಅವ್ರ ಉದ್ದೇಶ ಏನಾಗಿತ್ತು ಹಾಗಿದ್ರೆ? ಕೇವಲ ಗಣೇಶೋತ್ಸವದ ಮೆರವಣಿಗೆ ತಡಿಬೇಕಾಗಿತ್ತು ಅಂದ್ರೆ ಈ ರೀತಿ ಪೆಟ್ರೋಲ್ ಬಾಂಬ್ಗಳನ್ನ ಹಾಕ್ತಾ ಇರಲಿಲ್ಲ, ಈ ರೀತಿ ಕಲ್ಲುಗಳನ್ನ ಎಸಿತಾ ಇರಲಿಲ್ಲ, ಈ ರೀತಿ ಮಚ್ಚುಗಳನ್ನ ಹಿಡ್ಕೊಳ್ತಿರ್ಲಿಲ್ಲ, ಅಥವಾ ಈ ರೀತಿ ಮಾಸ್ಕ್ಗಳನ್ನು ಒಂದು ಅಂಗಡಿಯಲ್ಲಿ 150ರಿಂದ 250 ಮಾಸ್ಕ್ಗಳನ್ನ ಎಟ್ ಎ ಟೈಮ್ ತಂದು ಮಾಸ್ಕ್ಗಳು ಹಾಕ್ಕೊಂಡು ಈ ರೀತಿ ಎಲ್ಲ ಮಾಡೋಂಥ ಪ್ರಸಂಗ ಇರ್ತಾನೆ ಇರಲಿಲ್ಲ. ಇದು ಕೇವಲ ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಂಥ ಘಟನೆ ಆಗಿದ್ರೆ ಇದ್ರ ಹಿಂದೆ ಪೂರ್ವ ನಿಯೋಜಿತವಾದಂತಹ ಪಿತೂರಿ ಇದೆ. ಈ ರೀತಿಯ ಘಟನೆಯನ್ನು ಮಾಡಲೇಬೇಕು ಅಂತ ಅನ್ನೋ ಕಾರಣಕ್ಕೆ ಅವರು ಪೆಟ್ರೋಲ್ ಬಾಂಬ್ಗಳನ್ನ ತಯಾರಿಟ್ಕೊಂಡಿದ್ದಾರೆ, ಮಚ್ಚುಗಳನ್ನ ತಯಾರಿಟ್ಕೊಂಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಬಂಧುಗಳೇ, ಇನ್ನೊಂದು ಅದೇ ಆ ಅಂಗಡಿ ಎದುರುಗಡೆ ಮತ್ತೊಂದು ಈ ಬಜಾಜ್ ಶೋರೂಮ್ ಬರುತ್ತೆ, ಅಂದರೆ ಟೂ ವೀಲರ್ಗಳ ವ್ಯಾಪಾರ ಮಾಡ್ತಕ್ಕಂಥ ಒಂದು ಶೋರೂಮ್. ನಾನು ಈ ಘಟನೆ ನೋಡಿದಾಗ ನಿಜವಾಗ್ಲೂ ನನಗೆ ಶಾಕ್ ಆಗಿದ್ದೇನು ಅಂದರೆ, ಆ ಅಂಗಡಿ ಅಂದರೆ ಆ ಶೋರೂಮಿನ ಮಾಲೀಕರು ಬಂದು ಮುಸ್ಲಿಮರು, ಅದೇ ಕೋಮಿಗೆ ಸೇರಿರ್ತಕ್ಕಂಥವ್ರು, ವ್ಯಾಪಾರಕ್ಕೆ ಇಲ್ಲಿರ್ತಕ್ಕಂಥ ಏಜೆನ್ಸಿಯವರು ಹಿಂದೂಗಳು. ಸೊ ಆ ಏಜೆನ್ಸಿಲಿರ್ತಕ್ಕಂಥ ಸುಮಾರು 16 ಬೈಕ್ಗಳನ್ನು ಅವರು ಹೊರಗಡೆ ತಂದು ರಸ್ತೆಗೆ ಹಾಕಿ ಬೆಂಕಿ ಹಚ್ತಾರೆ ಹೊರತು ಇವೆರಡು ಅಂಗಡಿಗಳಿಗೆ ಹಾಕಿದ್ದಾರ ಪೆಟ್ರೋಲ್ ಬಾಂಬನ್ನ ಅಂಗಡಿಗೆ ಎಸೆಯೋದಿಲ್ಲ. ಅಂದ್ರೆ ಅವ್ರ ಉದ್ದೇಶ ಅದೇ ಕೋಮಿಗೆ ಸಂಬಂಧಪಟ್ಟಂತ ವ್ಯಕ್ತಿಗೆ ಲಾಸ್ ಆಗಬಾರ್ದು, ಹಾನಿ ಆಗಬಾರ್ದು, ಆದರೆ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಹಿಂದೂವಿಗೆ ಲಾಸ್ ಆಗಬೇಕು, ಹಾನಿ ಆಗಬೇಕು. ಈ ದುರುದ್ದೇಶದಿಂದ ಅಲ್ಲಿರ್ತಕ್ಕಂಥ ಬೈಕ್ಗಳನ್ನ ರಸ್ತೆಗೆ ತಂದು ರಸ್ತೆಗಳಿಗೆ ಬೈಕ್ಗಳಿಗೆ ಪೆಟ್ರೋಲ್ ಸುರಿದು ಬಾಂಬನ್ನು ಹಾಕ್ತಾರೆ, ಬೆಂಕಿಯನ್ನು ಹಚ್ಚುತ್ತಾರೆ. ಇದೆಲ್ಲವನ್ನೂ ಕೂಡ ನಾವು ಸ್ಥಳೀಯರಿಂದ ಅಲ್ಲಿ ನಾವು ಹೋದಾಗ, ಸತ್ಯಶೋಧನೆ ಅಂತ ಹೋದಾಗ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳು ಇದನ್ನೆಲ್ಲ ಹೇಳ್ತಾರೆ ನಮಗೆ, ಈ ರೀತಿ ನಡೀತು ಅಂತ. ಆದರೆ ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ನಮ್ಗೆ ಹೇಳ್ತಾರೆ ಇದೊಂದು ಆಕಸ್ಮಿಕವಾಗಿದೆ, ಇದು ಕೋಮು ಗಲಭೆ ಅಲ್ಲ ಅಂತ. ಏನಿ ದುರಂತ, ಯಾಕೆ ಹೀಗಾಗ್ತಾ ಇದೆ ಬಂಧುಗಳು? ಇದಾದ್ಮೇಲೆ ನಾವು ಬದ್ರಿಕೊಪ್ಪಲ್ ಅನ್ನೋ ಗ್ರಾಮ, ಅಂದರೆ ಏನು ಹುಡುಗರು ಗಣೇಶೋತ್ಸವವನ್ನು ತರ್ತಾ ಇದ್ರು, ಗಣಪತಿನ ಎಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು, ನಾವು ಅವ್ರ ಮನೆಗೆ ಹೋಗ್ತೀವಿ, ಆ ಸ್ಥಳಕ್ಕೆ ಹೋಗ್ತೀವಿ. ಆ ಸ್ಥಳಕ್ಕೆ ಹೋದಾಗ ಬಂಧುಗಳೇ, ನಿಜವಾಗ್ಲೂ ಲಿಟ್ರಲಿ ನಮ್ಮ ಕಣ್ಣಲ್ಲಿ ನೀರು ಬಂದಿದೆ. ಅಲ್ಲಿ ಅವರು ತೋಡ್ಕೊಳ್ತಕ್ಕಂಥ ಅಳಲು, ಅಂದರೆ ಆ ಮನೆಯ ಹೆಣ್ಣು ಮಕ್ಕಳು ಆ ಬೀದಿಗೆ ಹೋದರೆ ಒಂಥರ ಬಿಕೋ ಅನ್ನೋ ವಾತಾವರಣ, ಯಾವ ಒಬ್ಬ ಗಂಡಸರು ಕೂಡ ಅಲ್ಲಿ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ. ಆವಾಗ ನಾವು ಸ್ವತಃ ಆ ಸ್ಥಳೀಕರನ್ನೆಲ್ಲ ಆ ಸ್ಥಳದಲ್ಲಿ ಕರೆಸಿ ಮಾತಾಡಿದಾಗ ಆ ಹೆಣ್ಣು ಮಕ್ಕಳು ಒಬ್ಬೊಬ್ಬರು ತಮ್ಮ ಮನಸ್ಸಿಂದ ಅಳಲನ್ನು ತೋಡ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಕಣ್ಣುಗಳಲ್ಲಿ ನೀರು ಬಂದಿತ್ತು. ಅವ್ರು ಹೇಳ್ತಾರೆ, ಅವತ್ತಿನ ದಿನ ಆ ಘಟನೆ ನಡೆದ ದಿವಸ ಪ್ರತಿಯೊಬ್ಬರ ಮನೆಗೂ ಪೊಲೀಸರು ಬೂಟ್ ಕಾಲಲ್ಲಿ ಬಂದು ಲಿಟ್ರಲಿ ಬೂಟಿಂದ ಪೆಕ್ಕ ಪೆಕ್ಕ ಒದಿತಾರೆ, ದಬ ಡಬ ಬಾರಿಸ್ತಾರೆ ಬಾಗಿಲುಗಳನ್ನ. ಬಾರಿಸಿ ನಾವು ಬಾಗಿಲು ತೆಗೆದಾಗ ಒಳಗಡೆ ಬರ್ತಾರೆ, ಒಳಗಡೆ ನುಗ್ಗುತ್ತಾರೆ. ನುಗ್ಗಿ ಯಾರಿದಾರ ಮನೇಲಿ, ಯಾರಿದಾರ ಗಂಡಸರು, ಕಳಿಸಿ ಹೊರಗಡೆ, ನಾವು ಅವ್ರನ್ನ ಹಿಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಸಂಬಂಧವೇ ಇಲ್ಲ, ವ್ಯಕ್ತಿಗಳೇ ಇಲ್ಲ, ಆ ಘಟನೆಗೆ ಸಂಬಂಧಪಟ್ಟಂಥವರೇ ಅಲ್ಲ, ಅಂಥವ್ರನ್ನೂ ಕೂಡ ಹಿಡಿದು ಎಳ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಹೊರಗಡೆ ಹಾಕ್ತಾರೆ. ಬಂಧುಗಳು ಅಷ್ಟೇ ಅಲ್ಲ, ಪೊಲೀಸರು ಕೂಡ ಅವರ ದುರ್ವರ್ತನೆ ಹೇಗಿದೆ ಅಂದರೆ, ಅವ್ರ ಮನೇಲಿ ಪೂಜೆ ಮಾಡ್ತಕ್ಕಂಥ, ಅಂದರೆ ಒಂದು ಪೂಜಾ ಸ್ಥಳ ಕಟ್ಟೆ ಇದೆ, ಆ ಕಟ್ಟೆ ಮೇಲೆ ಬೂಟ್ಗಾಲಲ್ಲಿ ಕಾಲಿಡ್ತಾರೆ ಅಂದರೆ ಯಾವ ಮಾನಸಿಕತೆ, ಇವತ್ತಿನ ರಾಜ್ಯದಲ್ಲಿ ನಡೀತಾ ಇದೆ, ಇವತ್ತಿನ ಸರ್ಕಾರದಲ್ಲಿ ನಡೀತಾ ಇದೆ. ಏನು ಇವ್ರ ಉದ್ದೇಶ? ಈ ಇಲಾಖೆಗೆ ಸರ್ಕಾರದಿಂದ ಮಂತ್ರಿಗಳಿಂದ ಯಾವ ಸೂಚನೆ ಇದೆ, ಏನ್ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ನೋದನ್ನ ನಿಜವಾಗ್ಲೂ ನಾವು ತಿಳ್ಕೊಳ್ಬೇಕಾಗಿರೋದಂಥದ್ದು ಅನಿವಾರ್ಯತೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಮನೇಲಿ ಒಬ್ಬರ ಹುಡುಗರು ಕೂಡ ಇಲ್ಲ. ಒಂದಿಷ್ಟು ಜನ ಮನೇಲಿ ಇಬ್ಬರು ಹುಡುಗರು ಇದ್ದಾರೆ ಅಂದ್ರೆ ಆ ಹುಡುಗರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ಮನೆಯ ಕರ್ತರು ಅಂತ ಕರ್ಸ್ಕೊಳ್ಳೋನು ಪಾಪ ಎಲ್ಲಿ ನನ್ನನ್ನು ಅರೆಸ್ಟ್ ಮಾಡ್ತಾರೋ ಅಂತ ಪಾಪ ಎಲ್ಲೋ ಒಂದ್ ಕಡೆ ಬೇರೆ ಕಡೆ ಹೋಗಿದ್ದಾರೆ. ಆ ಮನೆಗಳಲ್ಲಿ ಗಂಡಸರೇ ಇಲ್ಲ, ಗಂಡಸರೇ ಇಲ್ಲ. ಪ್ರತಿನಿತ್ಯ ವ್ಯವಸಾಯ ಮಾಡಿ ಬದುಕ್ತಕ್ಕಂಥ ವ್ಯಕ್ತಿಗಳವರು. ಆ ಮನೇಲಿ ದುಡಿಯೋ ವ್ಯಕ್ತಿಗಳಿಲ್ಲ ಅಂತಂದ್ರೆ ಅವ್ರ ನಿತ್ಯ ಜೀವನ ಏನು, ಉಪಜೀವನ ಏನು, ಅವ್ರು ಹೇಗೆ ಬದುಕ್ತಾರೆ, ಅವ್ರು ಊಟ ಹೇಗೆ ಮಾಡ್ತಾರೆ, ವ್ಯವಸಾಯ ಹೇಗೆ ಮಾಡ್ತಾರೆ, ಅವ್ರ ಮನೇಲಿರ್ತಕ್ಕಂಥ ಪಶುಗಳು ಯಾವ ರೀತಿ ಬದುಕಬೇಕು, ಇದೆಲ್ಲವೂ ಕೂಡ ಖಂಡಿತವಾಗ್ಲೂ ಶೋಚನೀಯ. ಇಂಥ ಒಂದು ದುರ್ಘಟನೆ ನಡೆದಾಗ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿ ಹೊಂದಿರತಕ್ಕಂಥವ್ರು ಇದನ್ನ ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನೋದನ್ನ ಬಿಟ್ಟು ಅಲ್ಲಿ ಶಾಂತಿ ಸಭೆಯನ್ನು ನಡೆಸ್ಲಿಕ್ಕೆ ಕರೆಸ್ಕೊಳ್ತಾರೆ. ಅವತ್ತಿನ ದಿವಸ ನಾನು ಶಾಂತಿ ಸಭೆ ನಡೆದಾಗ ನಾನು ಕೂಡ ಭಾಗಿಯಾಗಿದ್ದೆ. ಭಾಗಿಯಾಗಿದ್ದಾಗ ಅಲ್ಲಿ ವಾತಾವರಣ ನೋಡ್ಬಿಟ್ರೆ ಹೇಗಿತ್ತು ಅಂದ್ರೆ, ಆ ಮುಸ್ಲಿಮರಿಗೆ ಸಂಬಂಧಪಟ್ಟಂತ ಹಬ್ಬ ಇದೆ, ಆ ಹಬ್ಬಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದ ಅಡ್ಡಿ ಆಗಬಾರ್ದು, ಅಡ್ಡಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿ 144 ಜಾರಿ ಇದ್ದದಕ್ಕೆ 144 ಜಾರಿಯಲ್ಲಿ ಇದ್ದು ಬಿಟ್ರೆ ಅವ್ರಿಗೆ ಮೆರವಣಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, 5ಕ್ಕಿಂತ ಹೆಚ್ಚು ಜನ ಸೇರ್ಲಿಕ್ಕೆ ಆಗೋದಿಲ್ಲ. ಈ ವಿಚಾರ ಇಟ್ಕೊಂಡು ಶಾಂತಿ ಸಭೆಯ ಮೂಲಕ ಹೇಗಾದರೂ ಮಾಡಿ ಆ ಕಾನೂನಿನ ಆರ್ಡರ್ನ ನಾವು ತೆಗೆಸ್ಬೇಕು ಅನ್ನೋ ಕಾರಣಕ್ಕೆ ಮಾಡಿರ್ತಕ್ಕಂಥ ಒಂದು ಪೂರ್ವ ನಿಯೋಜಿತ ಶಾಂತಿ ಸಭೆ ಹೊರತು ಅಲ್ಲಿ ಯಾವುದೇ ಕೋಮುಗಳ ಮಧ್ಯೆ ಶಾಂತಿಯನ್ನು ಉಂಟು ಮಾಡಬೇಕು, ಆಗಿರ್ತಕ್ಕಂಥ ಘಟನೆಯನ್ನು ನಾವು ಮರ್ತು ಬಿಡಬೇಕು, ಮತ್ತೆ ಚೆನ್ನಾಗಿರ್ಬೇಕು ಅಂತ ಅನ್ನೋ ಉದ್ದೇಶದಿಂದ ಇರಲಿಲ್ಲ. ಅಲ್ಲೇನು ಅಂದರೆ ಮತ್ತೆ ಮುಂದೆ 2 ದಿನದಲ್ಲಿ ಮುಸ್ಲಿಮರಿಗೆ ಸಂಬಂಧಪಟ್ಟಂಥ ಹಬ್ಬ ಬರುತ್ತೆ, ಆ ಹಬ್ಬ ಬಂದಾಗ ಇವತ್ತಿನ ವಾತಾವರಣ ಅಲ್ಲಿ ಇರಬಾರ್ದು, ನಮಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ನಮ್ಮ ಮೆರವಣಿಗೆಯಲ್ಲಿ ಹೋಗಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ನವರು ಅಂದಿನ ಅಲ್ಲಿರ್ತಕ್ಕಂಥ ಸಚಿವರು ಅಧಿಕಾರಿಗಳೊಂದಿಗೆ ಸೇರಿಕೊಂಡು ಅವ್ರಿಗೆ ಅನುಕೂಲ ಮಾಡ್ಲಿಕ್ಕೆ ಕೊಡ್ಲಿಕ್ಕಂತ ಮಾಡಿರ್ತಕ್ಕಂಥ ಒಂದು ಸಭೆ ಅಂತ ನಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಒಂದು ಕೋಮಿಗೆ ಪುಷ್ಟೀಕರಣ ಮಾಡೋದಕ್ಕೆ ಅವ್ರಿಗೆ ಆದಂಥ ರೀತಿಯಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಸ್ವತಂತ್ರತೆಯನ್ನು ಕೊಡಲಿಕ್ಕೆ ಹಿಂದೂ ಧರ್ಮೀಯರಿಗೆ ಇವತ್ತಿನ ಸರ್ಕಾರ ಮೋಸ ಮಾಡ್ತಾ ಇದೆ, ನಾಶ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ. ಬಂಧುಗಳೇ, ಸಾಕಷ್ಟು ಜನ ಇದನ್ನೆಲ್ಲ ನೋಡಿದಾಗ ಹೇಳ್ತಿದೆ ಸರ್ಕಾರದ ವೈಫಲ್ಯ ವೈಫಲ್ಯ. ಖಂಡಿತ ಇದು ವೈಫಲ್ಯ ಅಲ್ಲ. ಇವತ್ತಿನ ಸರ್ಕಾರ ನಾವು ಧಾರವಾಡ ಹುಬ್ಬಳ್ಳಿ ಘಟನೆಯಿಂದ ಹಿಡ್ಕೊಂಡು ಪ್ರತಿಯೊಂದು ನಾವು ಸುತ್ತಮುತ್ತ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ನೋಡ್ಬಿಟ್ರೆ ಪ್ರತಿಯೊಂದು ಕಡೆ ಲವ್ ಜಿಹಾದ್ ಮೂಲಕ ಹೆಣ್ಮಕ್ಳನ್ನ ಕೊಂದಿದ್ದಾರೆ, ವ್ಯಾಪಾರಗಳ ಮೂಲಕ ಅಂಗಡಿಗಳನ್ನು ಧ್ವಂಸ ಮಾಡಿದ್ದಾರೆ, ಮತಾಂತರದ ಮೂಲಕ ಮತಾಂತರ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ನೋಡ್ತಾ ಇದ್ರೆ ಇವತ್ತಿನ ಸರ್ಕಾರ ಅವೆಲ್ಲವೂ ನೋಡಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತಿದೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಸರ್ಕಾರಕ್ಕೆ ಬಂದ್ರು ಅದರಲ್ಲಿ ಅವರು ಸಫಲರಾಗ್ತಾ ಇದ್ದಾರೆ. ಇದು ಅಭಿವೃದ್ಧಿಯ ವೈಫಲ್ಯ ಇರಬಹುದು, ಆದರೆ ಅವರ ಮಾನಸಿಕತೆಯ ವೈಫಲ್ಯ ಅಲ್ಲ. ಅವರು ಸಫಲರಾಗಿದ್ದಾರೆ. ಹಿಂದೂಗಳ ನಾಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ ಬಂದಿದ್ದಾರೆ, ಹಿಂದೂಗಳಿಗೆ ತೊಂದರೆ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಸರ್ಕಾರಕ್ಕೆ ಬಂದಿದ್ದಾರೆ, ಆಡಳಿತ ಮಾಡ್ತಾ ಇದ್ದಾರೆ, ಅಧಿಕಾರಕ್ಕೆ ಬಂದಿದ್ದಾರೆ. ಸೊ ಅದೆಲ್ಲವನ್ನೂ ಕೂಡ ಈ ಕೋಮಿನ ಮುಖಾಂತರ ಅವ್ರು ಮಾಡಿಸ್ತಾ ಇದ್ದಾರೆ. ಸೊ ಇದರಲ್ಲಿ ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಿಗೆ ಸಫಲರಾಗಿದ್ದಾರೆ ಅಂತ ಅನ್ನೋದು ಕಂಡು ಬರ್ತಿದೆ. ಇದೇ ರೀತಿ ಆದರೆ ಹಿಂದೂ ಧರ್ಮಕ್ಕೆ ನಿಜವಾಗ್ಲೂ ಖಂಡಿತ ಒಂದು ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ನಷ್ಟ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇದರಲ್ಲಿ ಸರ್ಕಾರದ ವೈಫಲ್ಯ ಇದೆ, ಹಿಂದೂಗಳ ನಾಶ ಕಾಣಿಸ್ತಾ ಇದೆ. ಹಿಂದೂಗಳನ್ನು ಉದ್ದೇಶಪೂರ್ವಕವಾಗಿ ವ್ಯಾಪಾರದಲ್ಲಾಗಿರಬಹುದು, ಇನ್ಯಾವುದೇ ವಿಚಾರದಲ್ಲಾಗಿರ್ಬೋದು, ಅವ್ರಿಗೆ ನಷ್ಟ ಉಂಟು ಮಾಡಬೇಕು, ತೊಂದರೆ ಕೊಡಬೇಕು, ಜೀವಹಾನಿ ಮಾಡಬೇಕು ಅನ್ನೋ ದುರುದ್ದೇಶದಿಂದನೇ ಪೂರ್ವ ಪಿತೂರಿಯಿಂದ ಇದೆಲ್ಲವನ್ನೂ ಮಾಡಿದ್ದಾರೆ ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಬಂಧುಗಳೇ, FIR ಆಗಿದ್ದು ನಾವೆಲ್ಲ ನೋಡಿದ್ದೀವಿ. ಅದರಲ್ಲಿ ಕೆಲವೊಂದು FIRಗಳಲ್ಲಿ ಅಕ್ಯೂಸ್ ನಂಬರ್ 61 ನೋಡಿರ್ಬೋದು, ಅಕ್ಯೂಸ್ ನಂಬರ್ 44 ನೋಡ್ಬೋದು. ಇವ್ರ ಅಡ್ರೆಸ್ಗಳನ್ನ ನೋಡಿದ್ರೆ ಇವ್ರು ಯಾರು ನಾಗಮಂಗಲದವರಲ್ಲ, ಮಂಡ್ಯ ಜಿಲ್ಲೆಯವರಲ್ಲ, ಇವರು ಮಲಪ್ಪುರಂ ಕೇರಳಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳು. ಹೇಗೆ ಇಲ್ಲಿಗೆ ಬಂದರು, ಅವತ್ತಿನ ದಿವಸ ಹೇಗೆ ಅಲ್ಲಿದ್ರು ಅವರು, ಇದ್ರ ಬಗ್ಗೆ ವಿಚಾರಣೆ ಮಾಡೋದು ಬಹಳ ಮುಖ್ಯವಾಗುತ್ತೆ. ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ದೇನೆ, ಯಾವುದೇ ರೀತಿಯ ತನಿಖೆ ಮಾಡ್ದೇನೆ, ಸಿಂಪಲ್ ಆಗಿ ಇದು ಆಕಸ್ಮಿಕವಾಗಿ ಆಗಿದ್ದು, ಇದು ಕೋಮುಗಲಭೆ ಅಲ್ಲ ಹೇಗೆ ಹೇಳ್ತಾರೆ? ಒಬ್ಬ ಈ ಕೇರಳಕ್ಕೆ ಸಂಬಂಧಪಟ್ಟಂತ ಇಬ್ಬರು ಅಕ್ಯೂಸ್ಡ್ಗಳು ಆ ಘಟನೆಗೆ ಬರ್ತಾರೆ, ಅಲ್ಲಿದ್ದಾಗ ಇದೊಂದು ಆಗುತ್ತೆ, ಬಾಂಬ್ ಸ್ಫೋಟ್ಗಳಾಗ್ತವೆ, ಕಲ್ಲುಗಳು ತೂರಾಟ ಆಗ್ತವೆ. ಇಷ್ಟೆಲ್ಲ ಆದಾಗ ಇವ್ರು ಯಾರು, ಹೇಗೆ ಬಂದರು, ಏನಾಯ್ತು ಅಂತ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಅನ್ನೋದ್ರ ಬದಲಾಗಿ ಇದೊಂದು ಆಕಸ್ಮಿಕವಾಗಿ ಆಗಿದೆ, ಇದನ್ನ ನಾವು ಧರ್ಮದ ಆಧಾರದ ಮೇಲೆ ಬಣ್ಣ ಕಟ್ಟೋದು ಬೇಡ, ಇದು ಕೋಮುಗಲ ಗಲಭೆ ಅಲ್ಲ ಅಂತ ಹೇಳ್ತಾರೆ ಅಂತ ಒಬ್ಬ ಹೋಮ್ ಮಿನಿಸ್ಟರ್ ಈ ಥರ ಉಡಾಫಿಯಾಗಿ ಉತ್ತರ ಕೊಟ್ಟರೆ ಖಂಡಿತವಾಗ್ಲೂ ಅವರು ಹೋಮ್ ಮಿನಿಸ್ಟರ್ ಆಗಿರೋದಕ್ಕೆ ನಾಲಾಯಕು, ಅವ್ರು ರಾಜೀನಾಮೆ ಕೊಡಬೇಕು. ಇವತ್ತಿನ ಸರ್ಕಾರ ಖಂಡಿತವಾಗ್ಲೂ ಇದರ ಜವಾಬ್ದಾರಿಯನ್ನು ತಗೊಳ್ಬೇಕು, ನೈತಿಕ ಹೊಣೆ ಹೊತ್ಕೊಂಡು ರಾಜೀನಾಮೆಯನ್ನು ಕೊಡಬೇಕು, ಸರ್ಕಾರವನ್ನ ಹಿಂಪಡಿಬೇಕು. ಇಲ್ಲದೇ ಇದ್ರೆ ಇದು ಮುಂದಿನ ದಿನ ಬಹಳ ತೀವ್ರವಾಗಿ ಉಗ್ರವಾಗಿ ಫೇಸ್ ಮಾಡಬೇಕಾಗತ್ತೆ. ಇದಕ್ಕೆ ಅವರೇ ಹೊಣೆಗಾರರಾಗ್ತಾರೆ ಅಂತ ಇದ್ರ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.